ಹಾಯ್, ನಮಸ್ತೆ ವೀಕ್ಷಕರೇ. ರೈತನು ಒಬ್ಬ ಶ್ರೀಮಂತವಾದ ಕತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ವಿಡಿಯೋಕ್ಕೊಂದು ಲೈಕ್ ಮಾಡಿ. ಪರಮೇಶ್ವರನು ಒಂದು ಊರಿನ ಕಾಡಿನಲ್ಲಿ ಒಂದು ಆಶ್ರಮ ಕಟ್ಟಿ ಇರುತ್ತಿದ್ದರು. ಕೆಲವು ದಿನಗಳವರೆಗೆ ಅಲ್ಲಿದ್ದು ಸತ್ಸಂಗ ಮಾಡುತ್ತಿದ್ದರು. ನಂತರ ತಿರುಗಾಟದಲ್ಲಿ ತೊಡಗುತ್ತಿದ್ದರು. ಅವರಿಗೆ ಒಬ್ಬ ರೈತ ಭಕ್ತನಿದ್ದನು. ಅವನ ಬಳಿ ಸ್ವಲ್ಪ ಜಮೀನಿತ್ತು. ಅದನ್ನು ಉಳುವುದಕ್ಕೆ ಅವನ ಬಳಿ ಕೇವಲ ಒಂದು ಎತ್ತು ಮಾತ್ರ ಇತ್ತು. ಅವನು ಊರಿನವರ ಬಳಿ ಒಂದೊಂದು ದಿನ ಒಬ್ಬೊಬ್ಬರ ಎತ್ತನ್ನು ಬಾಡಿಗೆಗೆ ಪಡೆದು ಆ ಎರಡೂ ಎತ್ತುಗಳನ್ನು ನೇಗಿಲಿಗೆ ಕಟ್ಟಿ ಹೊಲ ಉಳುತ್ತಿದ್ದನು. ಅದೇ ಒಂದು ದಿನ ರಾತ್ರಿ ಅವನು ಮಲಗಿರುವಾಗ ಒಬ್ಬ ಕಳ್ಳನು ಆ ಊರಿಗೆ ಬಂದನು. ಅಂಗಳದಲ್ಲಿ ಕಟ್ಟಿದ್ದ ಎತ್ತನ್ನು ನೋಡಿ ಅದನ್ನು ಕದ್ದುಕೊಂಡು ಪರಾರಿಯಾದ. ಬೆಳಗ್ಗೆ ಎದ್ದು ನೋಡಿದಾಗ ತನ್ನ ಎತ್ತು ಕಳುವಾಗಿರುವುದು ಆ ರೈತನಿಗೆ ತಿಳಿಯಿತು. ಅತ್ಯಂತ ದುಃಖದಿಂದ ಗುರುಗಳ ಬಳಿ ಹೋಗಿ ತನ್ನ ದುಃಖವನ್ನು ತೋಡಿಕೊಂಡನು. ಆಗ ಗುರುಗಳು, ಚಿಂತಿಸಬೇಡ ಮಗನೇ, ದೇವರು ನಿನಗೆ ಎರಡು ಎತ್ತುಗಳನ್ನು ಕೊಡುತ್ತಾನೆ ಎಂದು ಸಂತೈಸಿದರು. ಗುರುಗಳ ಕೃಪೆಯಿಂದ ಈಗಾಗಲೇ ಉತ್ತು ಬಿತ್ತಿದ ಹೊಲದಲ್ಲಿ ಬೆಳೆ ತುಂಬಾನೇ ಚೆನ್ನಾಗಿ ಬೆಳೆದು ಒಂದಕ್ಕೆ ಎರಡರಷ್ಟು ಲಾಭ ಬಂದಿತು. ರೈತನು ಬಹಳ ಸಂತೋಷದಿಂದ ಎರಡೂ ಎತ್ತುಗಳನ್ನು ಖರೀದಿಸಿದನು. ಆ ಎತ್ತುಗಳಿಗೆ ಚೆನ್ನಾಗಿ ಬೆಳೆಸಿದನು. ಆ ಎರಡೂ ಎತ್ತುಗಳು ಗೂಳಿಗಳಂತೆ ತಯಾರಾದವು. ನೋಡುವವರು ಹೊಟ್ಟೆ ಕಿಚ್ಚು ಪಡುವಷ್ಟು ತುಂಬಾನೇ ಸುಂದರವಾಗಿದ್ದವು. ಇತ್ತ ಒಂದು ಎತ್ತನ್ನು ಕದ್ದ ಕಳ್ಳನ ಕೈ ಮತ್ತೆ ಖಾಲಿಯಾಗಿತ್ತು. ಅವನು ಮತ್ತೆ ಅದೇ ರೈತನ ಮನೆಗೆ ಬಂದನು. ಗೂಳಿಯಂತಿದ್ದ ಆ ಎರಡೂ ಎತ್ತುಗಳನ್ನು ನೋಡಿ ಬಹಳ ಸಂತೋಷದಿಂದ ಅವುಗಳನ್ನು ಕದ್ದುಕೊಂಡು ಹೋದನು. ಮರುದಿನ ಎದ್ದು ರೈತನು ನೋಡಿದಾಗ ಅವನಿಗೆ ಆಘಾತವಾಯಿತು. ತನ್ನ ಅತ್ಯಂತ ಪ್ರೀತಿಪಾತ್ರವಾಗಿದ್ದ ಎತ್ತುಗಳು ಕಳುವಾಗಿದ್ದವು. ಅವನು ಅಳುತ್ತಾ ಹೋಗಿ ಗುರುಗಳ ಬಳಿ ತಿಳಿಸಿದನು. ಗುರುಗಳು ಶಾಂತವಾಗಿ, ಮಗನೇ, ದೇವರು ನಿನಗೆ ನಾಲ್ಕು ಎತ್ತುಗಳನ್ನು ಕೊಡುತ್ತಾನೆ, ಚಿಂತಿಸಬೇಡ ಎಂದರು. ಅದೇ ರೀತಿ ಆ ವರ್ಷವೂ ದೇವರ ದಯೆಯಿಂದ ಹಾಗೂ ಗುರುಗಳ ಆಶೀರ್ವಾದದಿಂದ ಬೆಳೆ ತುಂಬಾನೇ ಚೆನ್ನಾಗಿ ಬಂತು. ಒಂದಕ್ಕೆ ನಾಲ್ಕರಷ್ಟು ಲಾಭ ಬಂದು ನಾಲ್ಕು ಎತ್ತುಗಳನ್ನು ಖರೀದಿಸಿ ಮನೆ ಮಠ ಮಾಡಿಕೊಂಡು ಕುಟುಂಬದವರ ಜೊತೆ ತುಂಬಾನೇ ಸಂತೋಷವಾಗಿದ್ದನು ಆ ಬಡ ರೈತ. ಇತ್ತ ಎತ್ತುಗಳನ್ನು ಕದ್ದ ಕಳ್ಳನು ತುಂಬಾನೇ ರೋಗಿಯಾಗಿ ದುರ್ಬಲಗೊಂಡು ಕಳ್ಳತನ ಮಾಡಲಾಗದೆ ಒಂದು ರಾತ್ರಿ ಅದೇ ರೈತನ ಮನೆಗೆ ಬಂದನು.
ಅಲ್ಲಿ ಒಂದಕ್ಕಿಂತ ಒಂದು ಬಲಶಾಲಿಯಾದ ನಾಲ್ಕು ಎತ್ತುಗಳನ್ನು ನೋಡಿ ಬಹಳ ಆಶ್ಚರ್ಯವಾಯಿತು ಅವನಿಗೆ. ಆಗ ಅವನಿಗೆ ತಪ್ಪಿನ ಅರಿವಾಗಿ ರೈತನನ್ನು ಎಬ್ಬಿಸಿ ತಾನು ಎತ್ತುಗಳನ್ನು ಕದ್ದ ಎಲ್ಲ ವಿಷಯವನ್ನು ತಿಳಿಸಿದನು. ಆಗ ರೈತನು, ಸಹೋದರ, ನನ್ನನ್ನು ರಾತ್ರಿಯಲ್ಲಿ ನಿದ್ದೆಯಿಂದ ಎಬ್ಬಿಸಬೇಡ, ನಿನ್ನ ಕೆಲಸ ನೀನು ಮಾಡಿಕೊ, ಹೋಗು, ದೇವರು ನನಗೆ ಕೊಡುತ್ತಿದ್ದಾನೆ, ನನ್ನನ್ನು ಮಲಗಲು ಬಿಡು ಎಂದನು. ಆಗ ಕಳ್ಳನು ಪಶ್ಚಾತ್ತಾಪದಿಂದ ಭಕ್ತನ ಕಾಲಿಗೆ ಬಿದ್ದು, ಅಣ್ಣ, ನಿಮ್ಮ ಕಳ್ಳ ನಿಮ್ಮ ಮುಂದಿದ್ದಾನೆ, ನೀವು ನನ್ನನ್ನು ಏಕೆ ಹಿಡಿದುಕೊಳ್ಳುತ್ತಿಲ್ಲ? ನಾನು ನಿಮ್ಮ ಊರು ಮೂರು ಎತ್ತುಗಳನ್ನು ಕದ್ದಿದ್ದೇನೆ. ಈ ದಿನ ನನ್ನ ಮಕ್ಕಳು ಮರಿ ಹಸಿವಿನಿಂದ ಕಂಗೆಟ್ಟಿದ್ದಾರೆ. ನನ್ನ ವಿಕಾಸದ ದಾರಿ ನೀವೇ ತೋರಿಸಿ ಎಂದು ಅಲವತ್ತುಕೊಂಡನು. ಆಗ ಆ ರೈತನು ಅವನನ್ನು ಸ್ನಾನ ಮಾಡಲು ತಿಳಿಸಿದನು. ನಂತರ ಹೊಟ್ಟೆ ತುಂಬ ಊಟ ನೀಡಿದನು. ನಂತರ ಅವನನ್ನು ಕರೆದುಕೊಂಡು ಆಶ್ರಮಕ್ಕೆ ಹೋದನು. ಗುರುಗಳನ್ನು ಭೇಟಿ ಮಾಡಿಸಿ ವೃತ್ತಾಂತವನ್ನೆಲ್ಲ ಹೇಳಿದ್ದನು, ನಡೆದಿದ್ದನ್ನೆಲ್ಲ ತಿಳಿಸಿದನು. ಎಂಟು ಹತ್ತು ದಿನ ಆಶ್ರಮದಲ್ಲೇ ಉಳಿದು ಸತ್ಸಂಗ ಕೇಳಲು ಹೇಳಿದನು. ಅದರಂತೆ ಕಳ್ಳನು ದೀಕ್ಷೆ ಪಡೆದು ಸತ್ಸಂಗ ಕೇಳಿದನು. ಗುರುಗಳು ರೈತನನ್ನು ಕರೆದು ಕಳ್ಳನಿಗೆ ಎರಡು ಎತ್ತುಗಳನ್ನು ಕೊಡಲು ತಿಳಿಸಿದರು. ಅದರಿಂದ ಅವನು ಉತ್ತು ಬಿತ್ತು ಬೆಳೆ ತೆಗೆದು ಮಕ್ಕಳನ್ನು ಸಾಕುತ್ತೇನೆ ಎಂದರು. ರೈತನ ಗುರುಗಳ ಆಜ್ಞೆಯಂತೆ ಎರಡು ಎತ್ತುಗಳನ್ನು ಅವನಿಗೆ ಸಾಲವಾಗಿ ಕೊಟ್ಟನು. ಕಳ್ಳನು ಪರಿವರ್ತನೆಗೊಂಡು ಭಕ್ತನಾಗಿ ಮಾರ್ಪಟ್ಟನು. ತಿಂಗಳಿಗೆ ಒಮ್ಮೆ ಕುಟುಂಬ ಸಮೇತ ಸತ್ಸಂಗಕ್ಕೆ ಬರುತ್ತಿದ್ದರು. ಕ್ರಮೇಣ ಅವನ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿತು. ಆಗ ಎತ್ತುಗಳಿಗೆ ಬೆಲೆ ಕಟ್ಟಿ ಅದರ ಹಣವನ್ನು ಮತ್ತು ಮೊದಲೇ ಕದ್ದಿದ್ದ ಎತ್ತುಗಳಿಗೆ ಬೆಲೆ ಕಟ್ಟಿ ಅದರ ಹಣವನ್ನು ಕೂಡ ರೈತನಿಗೆ ಕೊಡಲು ಬಂದನು. ಆಗ ಆ ರೈತನ ಆ ಹಣವನ್ನು ಆ ಹಣವನ್ನು ಮುಟ್ಟದೆ ಅವನನ್ನು ಗುರುಗಳ ಬಳಿ ಕರೆದೊಯ್ದನು. ಆ ಹಣವನ್ನೆಲ್ಲ ಗುರುಗಳ ಪಾದಗಳಿಗೆ ಒಪ್ಪಿಸಿದನು. ಗುರುಗಳು ಆ ಹಣವನ್ನೆಲ್ಲ ದಾನ ಧರ್ಮಗಳಿಗೆ ವಿನಿಯೋಗಿಸಿದರು. ಈ ರೀತಿ ಕಳ್ಳತನದ ಹಣ ಹಾಳಾಯಿತು. ಕಳ್ಳ ಧನಿಕನಾದನು. ನೋಡಿದ್ರಲ್ಲ ವೀಕ್ಷಕರೇ, ಕಳ್ಳ ಹೇಗೆ ಶ್ರೀಮಂತನಾಗುತ್ತಾನೆ ಎಂದು. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. Thank you for watching.